ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ. ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ವಿಶೇಷವಾಗಿ ಮನೆಯಲ್ಲೇ ಯಾವ ರೀತಿ ನಾನು ಅಕ್ಷಯವನ್ನು ತುಂಬಿಸ್ಕೋಬಹುದು. ಅಕ್ಷಯ ಅಂದರೆ ಏನು? ಎಲ್ಲನೂ ಆಗುತ್ತೆ. ಚಿನ್ನ, ಬೆಳ್ಳಿ, ಹಣ, ಕಾಸು, ಧನಧಾನ್ಯ, ಸಂತೋಷ ಅಲ್ವಾ? ಮನೇಲಿ ಎಷ್ಟು ಜನಕ್ಕೆ ಸಂತೋಷದ ಅಕ್ಷಯ ಇಲ್ಲ? ಕರೆಕ್ಟ್ ರೈಟ್ ಮೇಡಮ್, ನಮ್ಮನೇಲಿ ಎಲ್ಲ ಇದೆ ಮೇಡಮ್, ಸಖತ್ತಾಗಿದೆ, ದುಡ್ಡಿದೆ, ಎಲ್ಲ ಇದೆ, ದೊಡ್ಡ ದೊಡ್ಡ ಕಾರ್ಗಳಿದೆ, ಬಟ್ ನಾವು ಯಾರಿಗೊಬ್ರಿಗೊಬ್ರಿಗೆ ಮಾತೇ ಆಡ್ಸೋದಿಲ್ಲ. ನಮ್ಮ ಮನೇಲಿ ಸಂತೋಷ ಅನ್ನುವಂಥದ್ದೇ ಇಲ್ಲ. ಅವ್ರು ಯಾವಾಗೋ ಬರ್ತಾರೆ, ಅವ್ರ ಪಾಡಿಗೆ ಅವ್ರು ಊಟ ಮಾಡ್ತಾರೆ, ಇವ್ರು ಯಾವಾಗೋ ಬರ್ತಾರೆ, ಇವ್ರ ಪಾಡಿಗೆ ಇವ್ರು ಊಟ ಮಾಡ್ತಾರೆ. ಒಂದೇ ಮನೇಲಿ ಇದ್ರೂ ಸಹ ನಾವೆಲ್ಲ ಒಳ್ಳೆ ಅಪಾರ್ಟ್ಮೆಂಟ್ಗಳಲ್ಲಿ ಅಥವಾ ಹೋಟೆಲಲ್ಲಿರುವಂತಹ ರೂಮ್ಗಳಲ್ಲಿ ಇರೋ ಥರ ಇದ್ದೀವಿ. Room number 101, ground floor room, first floor room ಅನ್ನುವಂತಹ ಸೆಗ್ರಿಗೇಷನ್ಗೆ ಹೊಟ್ಟೋಗಿದೆ. ಕರೆಕ್ಟ್ ಅಲ್ವಾ? ಸೊ ಅಕ್ಷಯ ಪ್ರತಿಯೊಂದು ಕೂಡ ಆಗುತ್ತೆ. ಸೊ ಇವಾಗ ನಾನು ಹೇಳ್ತಾ ಇರೋಂಥದ್ದು, ನಿಮಗೆ ಯಾವ ಅಕ್ಷಯ ಬೇಕು ಮೇಡಮ್? ನನಗೆ ದುಡ್ಡು ಬೇಕು, ಹಣಕಾಸು ಬೇಕು, ಮನೇಲಿ ಸಮೃದ್ಧಿ ಇಲ್ಲ, ಮನೇಲಿ ಏನು ತಂದರೂ ಉಳಿತಾ ಇಲ್ಲ. ಬಟ್ ಈ ದಿನಗಳಲ್ಲಿ ಯಾಕೆ ಇಷ್ಟು ಅಕ್ಷಯ ತೃತೀಯ ಅನ್ನುವಂಥ ದಿನಾನ ಯಾಕೆ ಅಷ್ಟೊಂದು ಫೇಮಸ್ ಮಾಡಿಬಿಟ್ಟಿದ್ದಾರೆ, ಯಾಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಆಗ್ಬಿಟ್ಟಿದೆ ಲೈಫಲ್ಲಿ? ಆ ದಿನ ತುಂಬ ಒಳ್ಳೆಯಂತಹ, ಅಂದರೆ ಆ ದಿನದಲ್ಲಿ ಬರುವಂತಹ ಮುಹೂರ್ತಗಳು ಅಕ್ಷಯ ತೃತೀಯ ನಮಗೆಲ್ಲ ಗೊತ್ತಿದೆ. ವೈಶಾಖ ಮಾಸ ಶುರುವಾಗಿರುವಂತಹ ಮೂರನೇ ದಿನಕ್ಕೆ ಈ ಒಂದು ದಿನ ಅಕ್ಷಯ ತೃತೀಯ, ತೃತೀಯದ ದಿನ ಅಕ್ಷಯ ತೃತೀಯ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಸೊ ಈ ವರ್ಷಕ್ಕೆ ಬರುವಂಥದ್ದು ಒಂದೇ ದಿನ. ಯಾವ ರೀತಿ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಅವೆಲ್ಲದಕ್ಕಿಂತನೂ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ. ಬಹುಶಃ ಮನೆಯಲ್ಲಿ ಪೂಜೆಗಳು ಮಾಡದೇ ಇರಬಹುದು, ಆದರೆ ಸಂಭ್ರಮಕ್ಕಂತೂ ಕಡಿಮೆ ಇಲ್ಲ. ಕರೆಕ್ಟ್ ಅಲ್ವಾ? ಎಲ್ಲ ಅಂಗಡಿಗಳಲ್ಲಿ ನೋಡಿ ಫುಲ್ಲು ಯಾವಾಗಲೂ ಜನಗಳಂತೂ ಇದ್ದೇ ಇರ್ತಾರೆ, ಡೇ ಫುಲ್ಲು ಇರ್ತಾರೆ. ಒಳ್ಳೆ ಬಿಸ್ನೆಸ್ಸು, ಸ್ಪೆಷಲಿ ಜ್ಯುವೆಲ್ರಿ ಶಾಪ್ ಅವ್ರಿಗೆ. ಸೊ ಯಾಕೆ ಈ ಅಕ್ಷಯ ತೃತೀಯ, ಅಕ್ಷಯಕ್ಕೆ ಯಾಕೆ ಇಷ್ಟೊಂದು ಬೆಲೆ ಇದೆ ಯಾಕೆ ಅಂತಂದಾಗ, ಅದು ಯಾವಾಗ ಅಟ್ರಾಕ್ಟ್ ಆಗುತ್ತೆ, ನಮ್ಮ ಮನೇಲಿ ಏನೋ ಕಷ್ಟಗಳು ನಿವಾರಣೆ ಆಗುತ್ತೆ, ನಮ್ಮ ಮನೇಲಿ ಯಾವುದೋ ಒಂದು ರೀತಿಯಲ್ಲಿ ಸಮೃದ್ಧಿ ಆಗುತ್ತೆ ಅನ್ನುವಂತಹ ಒಂದು ನಂಬಿಕೆ. ಅದೇ ರೀತಿಯಲ್ಲೇ ಆ ದಿನಗಳಿರುವಂತಹ ಮುಹೂರ್ತಗಳು ಅಷ್ಟೇ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವಾಗ ನಾನು ತಿಳಿಸ್ಕೊಡ್ತಾ ಇರೋಂಥದ್ದು ಇಷ್ಟೆಲ್ಲ ಯಾಕೆ ಹೇಳಬೇಕಾಗಿ ಬಂತು ನಿಮ್ಗೆ ಅದರ ಒಂದು ಅರ್ಥವನ್ನು ತಿಳಿಸ್ಲಿಕ್ಕೆ. ಸೊ ಇವಾಗ ಬನ್ನಿ ನಾವು ಎಕ್ಸಾಕ್ಟ್ ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಮನೆಯಲ್ಲೇ ಸರಳವಾಗಿ ಮಾಡ್ಬೋದು. ನೀವು ಹೇಳಿದ್ರಲ್ಲ ಮೇಡಮ್ ಸ್ಟಾರ್ಟಿಂಗಲ್ಲಿ, ಹೇಗೆ ಇದನ್ನ ಸರಳವಾಗಿ ನಾವು ಮನೆಯಲ್ಲೇ ಅಕ್ಷಯ ತೃತೀಯ, ಹಂಗಾರೆ ನಾನು ಹೋಗಿ ಚಿನ್ನ ತರಬೇಕಾ? ನೋ. ಬೆಳ್ಳಿ ತರಬೇಕಾ? ಖಂಡಿತ ಇಲ್ಲ. ಯಾವುದೇ ರೀತಿಯಾದ ಖರ್ಚಂತೂ ನೀವು ಮಾಡೋಕ್ಕೆ ಹೋಗ್ಬಿಡಿ. ಆ ದಿನ ನೀವು ಏನೇ ತಂದರೂ ಕೂಡ ಮನೇಲಿ ಅದು ಅಕ್ಷಯವಾಗಿಯೇ ಪರಿವರ್ತನೆ ಆಗುತ್ತೆ. ಸೊ ಅದರಲ್ಲೂ ನಾನು ಇವತ್ತು ವಿಶೇಷವಾಗಿ ಒಂದು ಪ್ರಕ್ರಿಯೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿಯಾದ ಒಂದು ಈ ಒಂದು ಕೆಲಸವನ್ನ ಅಥವಾ ಈ ಒಂದು ತಂತ್ರವನ್ನ ನೀವು ಮಾಡಿದ್ರೆ, ತಂತ್ರ ಅಂತ ಹೇಳಲಿಕ್ಕಾಗಲ್ಲ, ಬಟ್ ಈ ಒಂದು ಆಕ್ಟಿವಿಟಿಯನ್ನ ನೀವು ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಅಕ್ಷಯ ಪಾತ್ರೆ ಹೇರಳವಾಗಿ ಸಮೃದ್ಧಿಯಾಗಿ ಕೂತ್ಕೊಳ್ಳುತ್ತೆ. ಸೊ ಯಾವ ಸಮಯದಲ್ಲಿ ಮಾಡಬೇಕು, ಈ ಸಮಯಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಈ ಮುಹೂರ್ತಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬೇಕಾಗಿರುವಂತಹ ವಸ್ತುಗಳು ನಿಮ್ಮ ಮನೇಲಿರುವಂತಹ ಸಕ್ಕರೆ ಡಬ್ಬ, ವೆರಿ ಈಸಿ ರೈಟ್, ಇದ್ದೇ ಇರುತ್ತಾ ಎಲ್ಲರ ಮನೆಗಳಲ್ಲೂ. ಸಕ್ಕರೆಯನ್ನ ತುಂಬಿ ಇಡೋವಂಥಕ್ಕೆ ಒಂದು ಬಾಕ್ಸ್ ಅಂತ ಇಟ್ಟೇ ಇಟ್ಟಿರ್ತೀರಾ. ಸೊ ಆದಷ್ಟು ಸಕ್ಕರೆಯನ್ನ ಸ್ಟೀಲ್ ಬಾಕ್ಸ್ನಲ್ಲೇ ಇಡೋವಂಥದ್ದು ತುಂಬ ಒಳ್ಳೆಯದು, ಕರೆಕ್ಟ್ ಅಲ್ವಾ? ತುಂಬ ಜನ ಅದನ್ನ ಪ್ಲಾಸ್ಟಿಕಲ್ಲಿ ಇಟ್ಟಿರ್ತೀರಾ, ತುಂಬ ಜನ ಬೇರೆ ಬೇರೆ ಬಾಕ್ಸ್ಗಳಲ್ಲಿ ನೀವು ಅದನ್ನು ಸಂಗ್ರಹ ಮಾಡಿರ್ತೀರಾ. ಬಟ್ ನನ್ನನ್ನು ಕೇಳಿದ್ರೆ ಯಾವ ಯಾವ ಬಾಕ್ಸಲ್ಲಿ ಇಟ್ಟರೆ ತುಂಬ ಒಳ್ಳೆಯದು ಮೇಡಮ್? ಸ್ಟೀಲ್ ಬಾಕ್ಸ್. ಯಾವುದೇ ರೀತಿಯಾದ ಮೆಟಾಲಿಕ್ ರಿಯಾಕ್ಷನ್ನು ಆಗೋದಿಲ್ಲ, ಜೊತೆಗೆ ನಿಮಗೆ ಸಮೃದ್ಧಿವಾಗಿ ಹೇರಳವಾಗಿ ನಿಮಗೆ ಆರೋಗ್ಯಕರ ದೃಷ್ಟಿಯಿಂದನೂ ಸಹ ತುಂಬ ಅದು ಒಳ್ಳೆಯದು. ಸ್ಟೀಲ್ ಬಾಕ್ಸಲ್ಲಿ ಅದನ್ನು ಇದು ಏನು ಶೇಖರಣೆ ಮಾಡಿ ಇಡಿ, ಅದನ್ನ ಸ್ಟೋರ್ ಮಾಡಿ ಇಡಿ. ಎರಡನೇದು ಏನು ಬೇಕು ಮೇಡಮ್ ಇದಕ್ಕೆ? ನಿಮ್ಮ ಮನೇಲಿರುವಂತಹ ಕಾಯಿನ್ಸ್. ವೆರಿ ಸಿಂಪಲ್, ನಾನು ನಿಮಗೆ ಎಕ್ಸಾಂಪಲ್ ತೋರಿಸ್ಲಿಕ್ಕೆ ಅಂತ ಹೇಳಿ ಕಾಪರ್ ಕಾಯಿನ್ ತಂದಿದ್ದೀನಿ. ಇದು ತುಂಬ ಪ್ಲೇನ್ ಇದೆ, ಈಸಿಯಾಗಿ ನಿಮಗೆ ಹತ್ತಿರದಲ್ಲಿರುವಂತಹ ಗಂಧಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಈವನ್ ನೀವು ಇದನ್ನು ತೊಗೊಳಕ್ಕೆ ಹೋದ್ರೂ ತುಂಬಾ ಕಡಿಮೆ ಬೆಲೆ, ಒಂದು 5 ರೂಪಾಯಿಂದ 10 ರೂಪಾಯಿ ಹಿಡಿಬಹುದು. 6 ಕಾಯಿನ್ ತಗೊಳ್ಳಿ, ಇದನ್ನು ತಗೋಬೋದಲ್ಲ, 6 ಕಾಯಿನ್. ಅಥವಾ ನಿಮ್ಮ ಮನೇಲಿ ಇದ್ರೂ ಸಹನೂ ಓಕೆ. ನಿಮಗೆ ಇಷ್ಟವಾಗಿರುವಂತಹ ದೇವ್ರ ಪ್ರಿಂಟ್ ಇರಬಹುದು. ಮೇಡಮ್ ನನ್ನ ಹತ್ರ ಗಣೇಶ ಪ್ರಿಂಟ್ ಆಗಿರೋ ಕಾಯಿನ್ಸ್ ಇದೆ, ಲಕ್ಷ್ಮಿ ಪ್ರಿಂಟ್ ಆಗಿರೋ ಕಾಯಿನ್ಸ್ ಇದೆ, ಅದನ್ನ ಉಪಯೋಗಿಸ್ಬೋದಾ? ಖಂಡಿತ ಮಾಡ್ಬೋದು. ಮೇಡಮ್ ಕಾಪರ್ ಇಲ್ಲ, ನಮ್ಮ ಹತ್ರ ಬೆಳ್ಳಿ ಕಾಯಿನ್ಸ್ ಇದೆ, ಖಂಡಿತ ಉಪಯೋಗಿಸಬಹುದು. ಬೆಳ್ಳಿ ಕಾಯಿನ್ಸು ಇಲ್ಲ ಮೇಡಮ್, ಕಾಪರ್ ಕಾಯಿನ್ಸು ತರುವಂಥ ಇದರಲ್ಲಿ ಇಲ್ಲ, ನಿಮ್ಮ ಹತ್ರ ಇರುವಂತಹ ಬ್ರಾಸ್ ಕಾಯಿನ್ಸ್, ಈಗ 5 ರೂಪಾಯಿ ಕಾಯಿನ್ ಇರ್ಬೋದು, 10 ರೂಪಾಯಿ ಕಾಯಿನ್ಸ್. ತುಂಬ ಜನ 10 ರೂಪಾಯಿ ಚಲಾವಣೆ ಇಲ್ಲ ಅಂತ ಅಂದ್ಕೊಂಡು ಏನು ಮಾಡ್ತಾರೆ, ಹಾಗೆ ಇಟ್ಕೊಂಡಿರ್ತೀರ. ಅಂತಹ ಕಾಯಿನ್ಸು ಸಹ ನೀವು ಇದಕ್ಕೆ ಉಪಯೋಗಿಸ್ಬೋದು. 6 ಕಾಯಿನ್ ತಗೊಳ್ಳಿ, ಓಕೆ ಅಲ್ವಾ? ಇದು ಬಿಟ್ಟು ನಿಮ್ಗೆ ಏನಾದರೂ ಬೇರೆ ಏನಾದರೂ ಐಡಿಯಾ ಇದ್ದು ಅಥವಾ ನಂತರ ಬೇರೆ ಏನೋ ವಿಶೇಷವಾಗಿರೋ ಕಾಯಿನ್ಸ್ ಇದೆ, ಆ ರೀತಿ ಇದೆ, ಈ ರೀತಿ ಇದೆ, ಬೇಡ, ಯಾವುದು ಬೇಡ. ಈ ಮೂರನ್ನ ಮಾತ್ರ ಉಪಯೋಗಿಸಿ. ಕಾಪರ್ ಕಾಯಿನ್ ಇರಬೇಕು ಅಥವಾ ಬೆಳ್ಳಿ ಕಾಯಿನ್ಸ್ ಇರಬೇಕು, 6 ಕಾಯಿನ್ಸ್. ಅಥವಾ ನಾವು ಎರಡೂ ತರುವಂಥ ಶಕ್ತಿಯಲ್ಲಿ ಇಲ್ಲ, ಬಟ್ ನನ್ನ ಹತ್ರ ಕೆಲವು ನನ್ನ ಪಾಕೆಟಲ್ಲಿದೆ, ನನ್ನ ಪರ್ಸಲ್ಲಿದೆ, ಅಥವಾ ನಾನೆಲ್ಲೋ ಎತ್ತಿಟ್ಟಿದ್ದೆ, ಈ ಥರ ಒಂದು 5 ರೂಪಾಯಿ ಬ್ರಾಸ್ ಕಾಯಿನ್ಸ್ ಸಿಗುತ್ತೆ ಚಲಾವಣೆಯಲ್ಲಿ ನಡೀತಾ ಇರೋವಂಥದ್ದು, ಅಥವಾ 10 ರೂಪಾಯಿಗಿರುವಂಥ ಕಾಯಿನ್ಸ್. ಈ ಕಾಯಿನ್ಸು ಸಹ ನೀವು 6 ಕಾಯಿನ್ಸ್ನ ಒಂದು ಕವರಲ್ಲಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಜಿಪ್ ಲಾಕ್ ಕವರು ಅಥವಾ ನಿಮ್ಮ ಹತ್ರ ಯಾವುದೋ ಒಂದಿರುವಂತಹ ಕವರಲ್ಲಿ ಇದನ್ನ ನೀವು ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಪೇಪರ್ ತೊಗೊಳ್ಳಿ, white paper green colour ink ಮೇಲೆ thank you cosmos, ಧನ್ಯವಾದಗಳು ಕಾಸ್ಮಾಸ್, ಓಕೆನಾ? ಕಾಸ್ಮಾಸ್ COSMOS, ಅಥವಾ ನಿಮಗೆ ಗೊತ್ತಾಗಲಿಲ್ಲ ಯೂನಿವರ್ಸ್ ಬರೀರಿ, thank you universe, ಅಷ್ಟೇ ಸಾಕು. ಗ್ರೀನ್ ಕಲರ್ ಪೆನ್ನಲ್ಲಿ ಒಂದು ಪ್ಲೇನ್ ಪೇಪರ್, ಆ ಕವರ್ ಒಳಗಡೆ ಅದನ್ನು ಹಾಕಿ ಈ ಕಾಯಿನ್ಸ್ಗಳನ್ನ ಅದರಲ್ಲಿ ಹಾಕಿ. 6 ಕಾಯಿನ್ಸ್ ಒಂದು ವೈಟ್ ಪೇಪರ್ ಮೇಲೆ ನೀವು ಬರೆದಿರುವಂಥದ್ದು ಧನ್ಯವಾದಗಳು ಕಾಸ್ಮಾಸ್ ಅಥವಾ ಧನ್ಯವಾದಗಳು ಯೂನಿವರ್ಸ್, ಈ ರೀತಿ ಬರೆದು ಆ ಪೇಪರ್ನಲ್ಲಿ ಅದನ್ನು ಹಾಕಿ ಸಕ್ಕರೆ ಡಬ್ಬದಲ್ಲಿ ಅದನ್ನು ನೀವು ಒಳಗಡೆ ಫುಲ್ ಬುಡದ ಹತ್ರ ಅದನ್ನು ಫುಲ್ ಓಪನ್ ಮಾಡಿ ಅದ್ರಲ್ಲಿ ಹಾಕ್ಬಿಡಿ. ಇಲ್ಲ ನಮಗೆ ಫುಲ್ ತೀರಾ ಒಳಗಡೆ ಹಾಕೋಕ್ಕಾಗಲಿಲ್ಲ, ಮಧ್ಯದಲ್ಲಿ ಅದರ ಆದರೂ ಸಹ ಅದನ್ನು ನೀವು ಸೇರಿಸಬಹುದು. ಮಾಡಬೇಕಾಗಿರೋಂತಹ ಸಮಯ ಅದು ಇಂಪಾರ್ಟೆಂಟು. ನಾನು ಬೆಳಿಗ್ಗೆ ಫ್ರೀ ಇದ್ದೀನಿ ಮೇಡಮ್, ಅಥವಾ ಸಂಜೆ ಫ್ರೀ ಇದ್ದೀನಿ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಕಷ್ಟ ಆಗುತ್ತೆ, ಯಾವ ಸಮಯದಲ್ಲಿ ಮಾಡಬೇಕು? ಈ ಒಂದು ದಿನ ಮಾತ್ರ ಅಕ್ಷಯ ತೃತೀಯಕ್ಕೆ ಈ ಮುಹೂರ್ತಕ್ಕೆ ನೀವು ನಿಮ್ಮನ್ನು ನೀವು ಫ್ರೀ ಮಾಡ್ಕೊಳ್ಳಿ, ಅಥವಾ ಯಾರಿಗಾರು ಮನೇಲಿ ಹೇಳಿ ಮಾಡಿಸಿ. ವಿಶೇಷವಾಗಿರುವಂತಹ ಮುಹೂರ್ತ ಇದನ್ನು ಮಾಡಲಿಕ್ಕೆ ಸಂಜೆ 7:44ರಿಂದ 9:15 ಒಳಗಡೆ, 7:44ರಿಂದ 9:15ಗೆ ಈ ಒಂದು ಪ್ರಕ್ರಿಯೆನ ಮಾಡಬೇಕು. ಈಸಿ ಅಲ್ಲ, ನೀವು ಕೆಲ್ಸಕ್ಕೆ ಹೋಗಿರೋಂಥವ್ರಾಗಿದ್ರು ನಿಮಗೆ ಆ ಸಮಯ ಸಿಗುತ್ತೆ, ಸಂಜೆ ಮನೇಲಿ ಇರೋಂಥವ್ರು ಆ ಸಮಯ ಸಿಗುತ್ತೆ. ಹಂಗಾರೆ ಬೆಳಿಗ್ಗೆ ಒಳ್ಳೇದಲ್ವಾ ಮ್ಯಾಮ್? ಟೈಮು ಅಷ್ಟು ಚೆನ್ನಾಗಿಲ್ಲ, ಬೆಳಗಿನ ಸಮಯ ಅಷ್ಟು ಚೆನ್ನಾಗಿಲ್ಲ. ಅಕ್ಷಯ ತೃತೀಯ 10ನೇ ತಾರೀಕು ಮೇ 2024 ಈ ಒಂದು ವರ್ಷಕ್ಕೆ ನಾನು ತಿಳಿಸ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಶುರುವಾಗಿದ್ರೂ ಸಹ ಅಷ್ಟು ಒಳ್ಳೆ ಮುಹೂರ್ತ ಇಲ್ಲ. ಅಂದರೆ ನೀವು ಅದೇ ಸಮಯದಲ್ಲಿ ಯಾವುದೋ ಒಂದು ಸಮಯದಲ್ಲಿ ನೀವು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು, ಅಥವಾ ಏನೇ ಐಟಮ್ಸ್ ನೀವು ಮನೆಗೆ ತಂದ್ರೂ ಕೂಡ ಅಂತ ಒಳ್ಳೆ ಸಮಯ ಇಲ್ಲ. ಮಧ್ಯದಲ್ಲಿ ತುಂಬಾ ರಾಹು ಕಾಲ ಇದೆ, ಗುಳಿಗ ಕಾಲ ಇದೆ, ಇವೆಲ್ಲ ಕಾಲಗಳನ್ನ ಬಿಟ್ಟು ಇದು ಅಕ್ಷಯ ಮುಹೂರ್ತ ನಾನು ನಿಮಗೆ ತಿಳಿಸ್ತಾ ಇರೋವಂಥದ್ದು. ಅಕ್ಷಯವಾಗಲಿಕ್ಕೆ ನಿಮಗೆ ಬೇಕಾಗಿರುವಂತಹ ಅಕ್ಷಯ ಮುಹೂರ್ತ ಸಂಜೆ 7:44ರಿಂದ 9:15 ವಿಶೇಷವಾಗಿದೆ.
ಈ ಸಮಯನೂ ಕೂಡ ಅಕಸ್ಮಾತ್ ನನಗೆ ಅನುಕೂಲ ಇದೆ ಮ್ಯಾಮ್, ನಾನು ಗೋಲ್ಡ್ ಕೂಡ ಪರ್ಚೇಸ್ ಮಾಡಬಹುದು, ಮಾಡುವಂತಹ ಸಮಯನೂ ಇದು, ನಾನು ಅನುಗುಣ ಮಾಡ್ಕೋಬಹುದಾ? ಖಂಡಿತ ಈ ಸಮಯದಲ್ಲಿ ನೀವು ಅಂಗಡಿಗಳಲ್ಲಿ ಗೋಲ್ಡ್ನ ಪರ್ಚೇಸ್ ಮಾಡಿ ಅಥವಾ ಸಿಲ್ವರ್ನ ಪರ್ಚೇಸ್ ಮಾಡಿನೂ ತರೋದಕ್ಕೆ ತುಂಬಾನೇ ಒಳ್ಳೆಯ ಮುಹೂರ್ತ. ಅನುಕೂಲ ಇರೋಂಥವ್ರು ಅದನ್ನ ಫಾಲೋ ಮಾಡಿ. ಅನುಕೂಲ ಇಲ್ಲ ಮ್ಯಾಮ್, ಮನೇಲಿರುವಂಥ ಪರಿಸ್ಥಿತಿ ನೋಡಿದ್ರೆ ತುಂಬಾನೇ ಕಷ್ಟ ಇದೆ, ಬಟ್ ಮನೇಲಿ ಯಾವ ರೀತಿ ನಾನು ಸರಳವಾಗಿ ಅಕ್ಷಯ ಪಾತ್ರೆಯನ್ನ ನಿರ್ಮಿಸ್ಕೋಬಹುದು, ನನ್ನನ್ನು ನಾನು ಈ ಅಕ್ಷಯ ತೃತೀಯಕ್ಕೆ ಮಿಸ್ ಮಾಡ್ಕೊಳಕ್ ನಂಗೆ ಇಷ್ಟ ಇಲ್ಲ, ಈ ಒಂದು ಪರಿಹಾರನ ನಾನು ಮಾಡೋದ್ರಿಂದ ನನಗೆ ತುಂಬಾನೇ ಒಳ್ಳೇದಾಗಬೇಕು, ಆ ಥರ ಏನಾದರೂ ಹೇಳಿ. ತುಂಬ ಜನ ನೀವು ಕೇಳಿದ್ರಿ ಕಮೆಂಟ್ ಸೆಕ್ಷನಲ್ಲಿ. ಸೊ ನಿಮಗೋಸ್ಕರ ಈ ಒಂದು ಕಾರ್ಯಕ್ರಮ ಮಾಡಿರೋಂಥದ್ದು. 6 ಕಾಯಿನ್ಸು ಒಂದು ಕವರಲ್ಲಿ ಹಾಕಿ ನಾನು ಹೇಳಿರುವಂತಹ ಆ ಒಂದು ವಿಶೇಷವಾಗಿ ನೋಟ್ನ ಬರೆದು ಸಕ್ಕರೆ ಡಬ್ಬದಲ್ಲಿ ಹಾಕಿಡಿ. ಯಾವುದೇ ರೀತಿಯಾದ ಮನೆಯಲ್ಲಿ ದೋಷಗಳಿದ್ದು ದುಡ್ಡು ಸಂಗ್ರಹ ಆಗ್ತಾ ಇಲ್ಲ, ತುಂಬಾನೇ ಕಷ್ಟದಲ್ಲಿ ನಡೀತಾ ಇದೆ, wealth ಯಾವುದೇ ರೀತಿ ಅಂದರೆ ಯಾವುದೇ ರೀತಿಯಾದ ಧನಧಾನ್ಯಕ್ಕೆ ಇದೇ ಇಲ್ಲ ಮ್ಯಾಮ್, ನಾವು ಎಷ್ಟು ಕಷ್ಟಪಡ್ತೀವಿ ಅಂದರೆ ಈವನ್ ನಾವು ಅಡುಗೆ ಮಾಡೋಕ್ಕೂ ಅಡುಗೆಗೆ ಸಾಮಗ್ರಿಗಳು ತರಬೇಕಂದ್ರೂ ತುಂಬಾನೇ ಕಷ್ಟಪಡ್ತೀವಿ ಅನ್ನೋವಂಥವ್ರು ಕೂಡ ಸಹ ಇದನ್ನು ಮಾಡಿ ತುಂಬಾನೇ ಒಳ್ಳೇದಾಗುತ್ತೆ. ಚೇಂಜಸ್ನ ನೀವೇ ನೋಡ್ಬೋದು. ತುಂಬ ಜನ ಇದನ್ನ ಮಾಡಿ ನನಗೆ ರಿಸಲ್ಟ್ಸ್ನ ಕೊಟ್ಟಿದ್ದಾರೆ. So tried and tested. So ಯಾವುದೇ ರೀತಿಯ ಆತಂಕ ಭಯ ಇಲ್ಲ, ಯಾವುದೇ ರೀತಿಯಾದ ಮೇಡಮ್ ಸೈಡ್ ಎಫೆಕ್ಟ್ಸ್ ಖಂಡಿತ ಸಾಧ್ಯ ಇಲ್ಲ. ಈಸಿ ಅಲ್ವಾ? ತುಂಬಾ ಸರಳವಾಗಿರುವಂತಹ ಪರಿಹಾರ ಇದು. ಅಕಸ್ಮಾತ್ ಆಗಿ ಮಧ್ಯಾಹ್ನದ ಹೊತ್ತು ನೀವು ಗೋಲ್ಡ್ ಪರ್ಚೇಸ್ ಮಾಡುವಂಥದ್ದು, ಬರೀ ಗೋಲ್ಡ್ ಪರ್ಚೇಸ್ ಮಾಡೋವಂಥವ್ರಿಗೆ ಮಾತ್ರ ಅದೇ ಮೇ 10ನೇ ತಾರೀಕು ಮಧ್ಯಾಹ್ನ 2:15 4:30ವರೆಗೂ ಸಹ ಒಳ್ಳೆ ಮುಹೂರ್ತ ಇದೆ. ಸೊ ಇದನ್ನು ಸಹ ಮಾಡಬಹುದು. ಸೊ ಬೇರೆ ಏನಾದರೂ ನಾವು ಮನೇಲಿ ಪೂಜೆ ಮಾಡ್ಬೇಕಾ ಮ್ಯಾಮ್, ಅದೆಲ್ಲ ಮಾಡ್ಬೇಕಾ, ಅದೆಲ್ಲ ನೀವು ಕರೆಕ್ಟಾಗಿ ಮಾಡ್ಕೊಳ್ಳಿ. ನಿಮ್ಗೇನು ಬೇಕು ದೀಪ ಹಚ್ಚಿ ಪೂಜೆ ಮಾಡಿ. ಶುಕ್ರವಾರ ಸೂಪರ್ಬಾಗಿರುವಂತಹ ದಿನ. ಸೊ ಏನು ಬೇಕು ಅದನ್ನೆಲ್ಲ ಮಾಡ್ಕೊಳ್ಳಿ. ಅದು ಬಿಟ್ಟು ಈ ಪರಿಹಾರ ವಿಶೇಷವಾಗಿ ಡಿಫ್ರೆಂಟಾಗಿ ಅಕ್ಷಯವನ್ನ ನೀವು ಮನೆಯಲ್ಲಿ ತುಂಬಿ ಇಡೋದಕ್ಕೆ, ಸಮೃದ್ಧಿವನ್ನ, ಅಬಂಡೆನ್ಸ್ನ ನೀವು ಬರ ಮಾಡ್ಕೊಳ್ಳೋದಕ್ಕೆ this is the best ಪರಿಹಾರ ಮಾಡ್ತೀರಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.